ನಗರದಲ್ಲಿ ಜಿಲ್ಲಾ ಪಂಚಾಯಿತಿ ವತಿಯಿಂದ ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಅಭಿವೃದ್ಧಿ ಅಧಿಕಾರಿಗಳಿಗೆ ಹವಾಮಾನ ಬದಲಾವಣೆ ಕುರಿತು ಸಮಾಲೋಚನಾ ಸಭೆ. ನಗರದಲ್ಲಿ ಜಿಲ್ಲಾ ಪಂಚಾಯಿತಿ ವತಿಯಿಂದ ಜಿಲ್ಲಾ ಪಂಚಾಯಿತಿ ಹಾಗೂ ತಾಲೂಕು ಪಂಚಾಯಿತಿ ಕೋಲಾರ ಇವರ ಸಹಯೋಗದಲ್ಲಿ ಅಸರ ಹಾಗೂ ಗ್ರಾಮ ವಿಕಾಸ ಆಯೋಜಿಸುವ ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಅಭಿವೃದ್ಧಿ ಅಧಿಕಾರಿಗಳಿಗೆ ಹವಾಮಾನ ಬದಲಾವಣೆ ಹಾಗೂ ಹವಾಮಾನ ಕ್ರಿಯೆಯಲ್ಲಿ ಗ್ರಾಮ ಪಂಚಾಯಿತಿಗಳ ಪಾತ್ರದ ಕುರಿತು ನಗರದ ಖಾಸಗಿ ಹೋಟೆಲ್ನಲ್ಲಿ ಸಮಾಲೋಚನಾ ಸಭೆಯನ್ನು ಶುಕ್ರವಾರ ಮಧ್ಯಾಹ್ನ ಒಂದು ಮೂವತ್ತರ ಸಮಯದಲ್ಲಿ ಆಯೋಜಿಸಲಾಗಿತ್ತು. ಸಭೆಯನ್ನು ಉದ್ಘಾಟಿಸಿ ಮಾತನಾಡಿದ ಜಿಲ್ಲಾ ಪಂಚಾಯತ್ ಉಪಕಾರ್ಯದರ್ಶಿ ಶಿವಕುಮಾರ್ ಅವರು, ಹವಾಮಾನ ವೈಪರೀತ್ಯಗಳು ರಾಷ್ಟ್ರಮಟ್ಟದಿಂದ ಗ್ರಾಮ ಪಂಚಾಯತ್ ಮಟ್ಟದವರೆಗೆ ಬರುವುದರಿಂದ ಪರಿಸರವನ್ನು ಉಳಿಸಿ ಬೆಳೆಸಿಕೊಳ್ಳುವುದು ಪ್ರತಿಯೊಬ್ಬ ನಾಗರಿಕರ ಕರ್ತವ್ಯವಾಗಿದೆ. ಪರಿಸರ ಉಳಿದರೆ ನಮ್ಮ ಉಳಿವು ಸಾಧ್ಯ ಎಂಬ ಅರಿವು ಇರುವಂತಾಗಬೇಕೆಂದರು. ಹವಾಮಾನ ವೈಪರೀತ್ಯಗಳಿಗೆ ಮಾನವನ ಅತಿಕ್ರಮಣಗಳು ಕಾರಣವಾಗಿದೆ. ಸಾಮಾನ್ಯ ತಾಪಮಾನಗಳು ಬದಲಾವಣೆಯಿಂದ ಉಷ್ಣಾಂಶಗಳ ನಿಯಂತ್ರಣದಲ್ಲಿರದೆ ಹೆಚ್ಚಳವಾಗುವುದು, ಸೂರ್ಯನ ಕಿರಣಗಳು ಭೂಮಿಯಿಂದ ವಾಪಸ್ಸಾಗದೆ ಹಿಂಗಾಲವಾಗಿ ಮಾನವನ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರಲಿದೆ ಎಂದರು.
ಆಮೇಲೆ ಅದನ್ನ ಟ್ರೇಸ್ ಮಾಡಿದೆ, ಹುಡುಕದೆ. ಹುಡುಕಿ ನೋಡಿದ್ರೆ ಒಂದು ಉದಾಹರಣೆ ಹೇಳ್ತಾ ಇದ್ದೀನಿ ಅಷ್ಟೇ, ಏನ್ ಮಾಡ್ಬೋದು ಅಂತ. ಆ ಹುಡುಕಿದ ಮೇಲೆ ಅಲ್ಲಿ ಹೋದೆ, ಭೂಮಿ ನೋಡಿದ್ರೆ ಬಂಗಾರ, ಕೆಂಪು ಮಣ್ಣು. ಕೆಂಪು ಮಣ್ಣು ಅಂತಂದ್ರೆ ನಮಗೆ ರೈತರಿಗೆ ತುಂಬಾ ಆ ಇದು ಅದ್ರ ಮೇಲೆ ಬೆಳೆ ಬೆಳಿಬೇಕು ಅಂತ, ಏನ್ ಬೆಳೆ ಹಾಕಿದ್ರು ಬೆಳೆ ಆಗ್ತದೆ ಅಲ್ಲಿ, ಅಷ್ಟು ಫಲವತ್ತಾದ ಮಣ್ಣು. ಆ ಒಳ್ಳೆ ಭೂಮಿ ಅಂತ ಅನ್ಸ್ತು. ಎಲ್ಲ ಬೇಲಿ ಬೆಳ್ಕೊಂಡಿದೆ. ಒಬ್ಬೊಬ್ರು ಒಂದೊಂದು ದಶಕಲ್ಲ ಸೇರ್ಸ್ಕೊಂಡ್ಬಿಟ್ಟಿದ್ದಾರೆ. ಒಂದ್ ಕಡೆ ಈಗ್ಲೂ ಸೊಪ್ಪು ಸೇರ್ಸ್ಕೊಂಡವ್ರೆ, ಇನ್ನೊಂದ್ ಕಡೆ ಮಾವಿನ ತೋಪ ಹಾಕೊಂಡವ್ರೆ. ಎಲ್ಲವನ್ನು ಕೂಡ ಎನ್ಕ್ರೋಚ್ಮೆಂಟ್ ಅನ್ನ ಬಿಡಿಸ್ತೀವಿ. ಅದಕ್ಕೆ ಸಾಕಷ್ಟು ವಿರೋಧಗಳು ಬಂದವು. ವಿರೋಧಗಳಂದ್ರೆ ಅಂತಿಂತ ವಿರೋಧಗಳು ಬರಲಿಲ್ಲ, ನಾನು ಹೇಳ್ತೀನಿ. ಆ ವಿರೋಧಗಳು ಬಂದು ಬಂದು ಬಂದ್ರು, ಅಷ್ಟು ವಿರೋಧ ಬಂತು. ಬಟ್ ನಾವೇನ್ ಮಾಡಿದ್ವಿ, ಮುಂದಿಟ್ಟ ಹೆಜ್ಜೆ ಹಿಂದೆ ತೆಗಿಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಅದನ್ನೆಲ್ಲ.
ಹ್ಞೂ. ಸರ್, ಕೋಲಾರ ಧ್ವನಿ.
ನಿಮ್ಮ ನಂಬರ್ ಕೊಟ್ಟಿಲ್ಲ.
ಓಕೆ.